ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 6. ಆ ಆಂಟಿನ ಫಿಲಂಗೆ ಕರೆಯೋಕೆ ಹೆದರಿಕೆ ಆಗುತ್ತೆ. ಅವನ ವಿವರಣೆ ಕೇಳಿ ಅವಳಿಗೆ ನಗು ತಡೆಯಲಾಗಲಿಲ್ಲ. ಅವಳ ನಗುವಿನಿಂದ ಉತ್ತೇಜನಗೊಂಡಿದ್ದ ಯಶಸ್, ನಿಮಗೆ ಫಿಲಂಗೆ ಹೋಗುವಾಗ ನನ್ನ ನೆನಪಾಗಿಲ್ವಾ? ಇಲ್ಲಾಂದರೆ ಅದು ಶುದ್ಧ ಸುಳ್ಳು. ಹಾಗೇನಾದರೂ ಇದ್ದರೆ ಕರೀರಿ ಅಂತ ನನ್ನ ನಂಬರ್ ಕೊಟ್ಟಿದ್ದೆ. ಅವನು ಸಡನ್ನಾಗಿ ಬ್ರೇಕ್ ಹಾಕಿದಾಗ ಅವಳು ಮುಗ್ಗರಿಸಿ ಅವನ ಮೇಲೆ ಬಿದ್ದಳು. ಸಾರಿ ಸಾರಿ. ಇವತ್ತಿನ ನನ್ನ ರಾಶಿ ಭವಿಷ್ಯದಲ್ಲಿ ಶನಿ ಕಾಟ ಅಂತ ಇತ್ತು. ಶನಿ ಈ ರೀತಿ ವಕ್ರಿಸುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಎಂದವಳು ತುಟಿ ಮೀರಿ ಬಂದ ಮಾತನ್ನು ನಾಲಿಗೆ ಕಚ್ಚಿ ತಡೆದಳು. ಅವಳು ಹೇಳಿದ್ದು ಅವನು ಕೇಳಿಸಿಕೊಂಡಿದ್ದ. ಕೆಲವರಿಗೆ ಶನಿ ಒಳ್ಳೆಯದೇ ಮಾಡುತ್ತೆ ಅಂತಾರೆ. ಅದು ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ. ನಿಮ್ಮ ಜೀವನದಲ್ಲಂತೂ ಅದು ಕೆಲವೇ ದಿನಗಳಲ್ಲಿ ಸತ್ಯ ಆಗುತ್ತೆ, ನೋಡ್ತಾ ಇರಿ. ಅವನು ಅವಳ ಸುಂದರವಾದ ಮುಖವನ್ನು ಕಣ್ಣಲ್ಲೇ ಸೆರೆ ಹಿಡಿಯುತ್ತಾ ತುಂಟತನದಿಂದ ಹೇಳಿದ. ಅಂದರೆ ನೀವು ಮುಖ ನೋಡಿ ಶಾಸ್ತ್ರ ಹೇಳ್ತೀರಾ? ನೋಡಿ ಮಿಸ್ಟರ್, ನನಗೆ ಅದರಲ್ಲೆಲ್ಲ ನಂಬಿಕೆಯೇ ಇಲ್ಲ. ಅವನ ಮಾತನ್ನು ಸಾರಾಸಗಟಾಗಿ ತಳ್ಳಿಹಾಕಿದ್ದಳು ಅನಿ. ನೋಡೇ ಬಿಡೋಣ, ಮುಂದಿನ ಸಾರಿ ನಮ್ಮ ಭೇಟಿಯಾದಾಗ ನೀವಾಗಿ ಗುಡ್ ನ್ಯೂಸ್ ಹೇಳೇ ಹೇಳ್ತೀರಾ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ಗೆಸ್ ಮಾಡೋಕ್ಕೂ ಕೂಡ ನಿಮ್ಮಿಂದ ಸಾಧ್ಯವಿಲ್ಲ. ಅವನು ಒಗಟಾಗಿ ಹೇಳುತ್ತಿದ್ದ. ಅಂದರೆ ತಾನು ನಿನ್ನೆ ಅಟೆಂಡ್ ಆಗಿರುವ ಇಂಟರ್ವ್ಯೂನಲ್ಲಿ ಪಾಸ್ ಆಗಿರಬಹುದು. ಆ ಕೆಲಸ ತನಗೆ ಸಿಗುವ ಸಾಧ್ಯತೆ ಏನಾದರೂ ಇರಬಹುದೇ? ಅಥವಾ ಇವನು ಸುಮ್ಮನೆ ತನ್ನನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದಾನಾ? ಅವಳು ಯೋಚಿಸುತ್ತಾ ನಿಂತಿದ್ದಳು. ಹಲೋ ಮಿಸ್ ಅವನಿ, ಎಲ್ಲಿ ಕಳೆದುಹೋಗ್ಬಿಟ್ಟಿದ್ದೀರಿ? ಯಾಕೆ ಮಾತಾಡೋಕೆ ಅನುಮಾನಿಸ್ತಾ ಇದ್ದೀರಾ? ಅವಳನ್ನು ಬೇಕೆಂದೇ ಕೆಣಕಿದಾಗ ಅವಳು ಕೆಂಡಕಾರುವ ಕಣ್ಣಿನಿಂದ ಅವನನ್ನು ದಿಟ್ಟಿಸಿದಾಗ, ನೀವು ಹಾಗೆ ನೋಡಿದರೆ ನಾನು ಸುಟ್ಟು ಭಸ್ಮ ಆಗ್ಬಿಡ್ತೀನಿ. ಅವನು ಕೀಟಲೆ ಮಾಡಿ ನಕ್ಕ. ಅವಳು ಅವನತ್ತ ನೋಡದೆ ಮುಖ ತಿರುಗಿಸಿಕೊಂಡಳು. ಅನಿಯನ್ನು ಗೋಳಾಡಿಸುವಾಗ ಯಶ್ಗೆ ಎಲ್ಲಿಲ್ಲದ ಖುಷಿ. ಅವಳೊಂದಿಗೆ ಕಳೆಯುವ ಪ್ರತಿಕ್ಷಣವೂ ಅವನಿಗೆ ಗಾಳಿಯಲ್ಲಿ ತೇಲಿದಂತಹ ಅನುಭವ. ಆಟೋದಲ್ಲಿ ಡ್ರೈವರ್ ಜೊತೆ ಹೋಗೋದಕ್ಕಿಂತ ಟೂವೀಲರ್ನಲ್ಲಿ ಹೋಗೋದು ವಾಸಿ ಅಂತ ಕರೆದೆ. ಅದರಲ್ಲಿ ಎರಡು ಲಾಭ ಇದೆ ಮೇಡಮ್. ಮೊದಲನೆಯದು ದುಡ್ಡು ಖರ್ಚಿಲ್ಲ, ಫ್ರೀಯಾಗಿ ನಿಮ್ಮ ಮನೆ ಹತ್ರ ಬಿಡ್ತೀನಿ. ಎರಡನೆಯದು ಇಲ್ಲಿಂದ ಅಲ್ಲಿ ತನಕ ಒಂಟಿಯಾಗಿ ಕುಳಿತು ಬೇಡದೇ ಇರೋ ಯೋಚನೆಗಳನ್ನೆಲ್ಲ ಮಾಡ್ತಾ ನೊಂದುಕೊಳ್ಳುವ ಬದಲು ನಾವಿಬ್ಬರು ಮಾತಾಡ್ತಾ ಹೋದರೆ ದಾರಿ ಸವೆದಿದ್ದೇ ಗೊತ್ತಾಗಲ್ಲ ಅಲ್ವಾ ಮೇಡಮ್? ಅನಿಯನ್ನು ತನ್ನತ್ತ ಸೆಳೆಯುವ ಉದ್ದೇಶದಿಂದ ಯಶಸ್ ಕೇಳಿದ. ಅವಳು ಅವನ ಬಳಿ ಮಾತಾಡದೆ ಮತ್ತೆ ಮುಖ ತಿರುಗಿಸಿಕೊಂಡು ನಿಂತುಕೊಂಡಳು. ಬೇಡ ಅಂದರೆ ಬೇಡ ಬಿಡಿ, ನಿಮಗೆ ನನ್ಮೇಲಿನ ಸಿಟ್ಟು ಇಳಿದಿಲ್ಲ ಅನ್ಸುತ್ತೆ ಎಂದವನು ಹೆಲ್ಮೆಟ್ ತನ್ನ ತಲೆಗೆ ಹಾಕಿ ಸರಿಪಡಿಸಿಕೊಂಡು ಬೈಕ್ ಸ್ಟಾರ್ಟ್ ಮಾಡಿದ್ದ. ಅಲ್ಲಿ ಇದ್ದವರೆಲ್ಲ ತಮ್ಮನ್ನೇ ನೋಡುತ್ತಿದ್ದಾರೆ ಎನಿಸಿದಾಗ ಅನಿ ಅವನ ಬೈಕ್ನ ಪಿಲಿಯನ್ ಏರಲು ಹೊರಟಳು. ಅವನ ಬೈಕನ್ನು ಆಧಾರವಾಗಿ ಹಿಡಿದು ಬೈಕ್ ಏರಲು ಹೊರಟಾಗ ಅವಳ ಕಾಲು ತುಸು ಜಾರಿತು. ಇನ್ನೇನು ಬೀಳಲಿದ್ದವಳು ತಾನು ಬೀಳದಿರಲಿ ಎಂದು ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಅನಿ. ಬೈಕ್ ಹತ್ತಿ ಕುಳಿತಾದ ಬಳಿಕ ಅವನ ಭುಜದಿಂದ ಕೈ ತೆಗೆದಳು. ರೀ, ಅದಕ್ಯಾಕೆ ಸಂಕೋಚ ಪಟ್ಕೋತೀರಾ? ನನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಳ್ಳಿ, ಇಲ್ಲಾಂದ್ರೆ ಬಿದ್ಬಿಟ್ಟೀರಿ ಜೋಕೆ. ಅವನ ದನಿಯಲ್ಲಿ ನಗು ಬೆರೆತಂತಿತ್ತು. ಟ್ರಾಫಿಕ್ ತುಂಬ ಜಾಸ್ತಿ ಇದೆ. ಸಡನ್ನಾಗಿ ವೆಹಿಕಲ್ ಅಡ್ಡ ಬಂದರೆ ಬ್ರೇಕ್ ಹಾಕಬೇಕಾಗುತ್ತೆ. ನೀವು ನನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ರೆ ನೀವು ಸೇಫಾಗಿರ್ತೀರಾ, ನಾನು ಸೇಫಾಗಿರ್ತೀನಿ.
ಇಲ್ಲಾಂದ್ರೆ ಬ್ಯಾಲೆನ್ಸ್ ತಪ್ಪಿ ಇಬ್ಬರೂ ರೋಡಲ್ಲಿ ಬಿದ್ದು ಏಟ್ ಮಾಡ್ಕೊಂಡು ಹಾಸ್ಪಿಟಲ್ ವಾಸ ಗ್ಯಾರಂಟಿ. ಬೆಡ್ ಮೇಲೆ ಮಲ್ಕೊಂಡು ಒಬ್ಬರ ಮುಖ ಒಬ್ರು ನೋಡ್ಬೇಕಾಗುತ್ತೆ. ಅವನು ಬೈಕ್ ಸ್ಟಾರ್ಟ್ ಮಾಡಿ ಹೊರಟಿದ್ದ. ಅವಳಿಗೆ ಅವನ ಭುಜ ಹಿಡಿದುಕೊಳ್ಳಲು ಸಂಕೋಚವಾಗಿ ದೂರ ಸರಿದು ಕುಳಿತಿದ್ದಳು. ತಾನಾಗ ಅವನನ್ನು ಗಟ್ಟಿಯಾಗಿ ಹಿಡಿದಿದ್ದಕ್ಕೆ ತನ್ನನ್ನು ರೇಗಿಸುತ್ತಾನಾ ಎಂದವಳು ಯೋಚಿಸುತ್ತಿದ್ದಾಗಲೇ ಅವನು ಬ್ರೇಕ್ ಹಾಕಿಬಿಟ್ಟಿದ್ದ. ಅನಿ ಮುಂದಕ್ಕೆ ಮುಗ್ಗರಿಸಿ ಅವನ ಮೇಲೆ ಬಿದ್ದಳು. ಸಾರಿ ಸಾರಿ. ಬೇಕು ಬೇಕು ಅಂತಾನೆ ಬ್ರೇಕ್ ಹಾಕಿದೆ ಅಂತ ನೀವು ನನ್ನ ಮನಸ್ಸಲ್ಲೇ ಬೈಕೋತಾ ಇದ್ದೀರಾ ಅನ್ಸುತ್ತೆ. ಗಾಡ್ ಪ್ರಾಮಿಸ್, ಹಾಗೆ ಮಾಡಿಲ್ಲ ರೀ. ನೋಡಿ, ಆ ಗೂಳಿ ಅಡ್ಡ ಬಂದಿದ್ದಕ್ಕೆ ಬ್ರೇಕ್ ಹಾಕ್ಲೇಬೇಕಾಗಿತ್ತು. ಇಲ್ಲಾಂದ್ರೆ ನಾವಿಬ್ರೂ ರೋಡ್ನಿಂದ ಏಳ್ಬೇಕಾಗಿತ್ತು. ಪಾಪ ಆ ಗೂಳಿಗೇನು ಗೊತ್ತು ನಾನು ನಿಮ್ಮನ್ನ ಹಿಂದೆ ಕೂರಿಸ್ಕೊಂಡು ಬರ್ತಾ ಇದ್ದೀನಿ ಅಂತ. ಎಂದು ಹೇಳುತ್ತಾ ಯಶಸ್ ತೋರಿಸಿದತ್ತ ನೋಡಿದಳು ಅನಿ. ಬಿಳಿ ಬಣ್ಣದ ದೊಡ್ಡದೊಂದು ಗೂಳಿ ಅಲ್ಲಿ ರೋಡ್ನಲ್ಲಿ ಇವರಿಗೆ ಅಡ್ಡವಾಗಿ ನಿಂತಿತ್ತು. ಅವಳೀಗ ಅವನನ್ನು ಬಿಗಿಯಾಗಿ ಹಿಡಿದುಕೊಂಡು ಸರಿಯಾಗಿ ಕುಳಿತಳು. ನೀವು ಓಕೆ ಅಂದ್ರೆ ನಾನು ಗಾಡಿ ಸ್ಟಾರ್ಟ್ ಮಾಡ್ತೀನಿ. ಅವಳು ಸಮ್ಮತಿ ಸೂಚಿಸಿದ ಬಳಿಕ ಗಾಡಿ ಹೊರಟಿತು. ಎಲ್ಲಿ ನಿಮ್ಮ ಫ್ರೆಂಡ್ ಕಾಣಿಸ್ತಾ ಇಲ್ಲ? ಒಬ್ಬರೇ ಫಿಲಂಗೆ ಬಂದಿದ್ರಾ? ನಂಗೂ ಇವತ್ತು ಆಫೀಸಲ್ಲಿ ಕೆಲಸ ತುಂಬ ಬೋರ್ ಆಗ್ತಾ ಇತ್ತು. ನೀವು ನಂಗೆ ಮೊದಲೇ ಇನ್ಫಾರ್ಮ್ ಮಾಡಿದ್ರೆ ಎಂದವನು ಹೇಳಹೊರಟಾಗ ಅವಳು ಅವನ ಮಾತನ್ನು ಅರ್ಧದಲ್ಲಿ ತುಂಡರಿಸಿದಳು. ಅವಳೊಂದಿಗೆ ಸಿನಿಮಾ ನೋಡುವ ಉತ್ಸಾಹವನ್ನು ಪ್ರಕಟಪಡಿಸಬೇಕೆಂದು ಹೊರಟಿದ್ದವನನ್ನು ಅರ್ಧದಲ್ಲೇ ತಡೆದು ಹೇಳಿದಳು. ಯಾಕೆ, ನಿಮ್ಮ ಆಫೀಸಲ್ಲಿ ಯಾರೂ ಹುಡುಗಿಯರೇ ಇಲ್ವಾ? ಬೋರ್ ಹೊಡೆದಿದ್ರೆ ಅವರ ಜೊತೆ ಫಿಲಂಗೆ ಹೋಗ್ಬೇಕಾಗಿತ್ತು. ಅವನಿಗೆ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ದಾರಾ ಎಂದು ತಿಳಿಯುವ ಕುತೂಹಲವಿತ್ತು ಅನಿಗೆ. ಆದ್ದರಿಂದ ಹಾಗೆ ಕೇಳಿದ್ದಳು. ಇದ್ದಾರೆ ಇದ್ದಾರೆ. ಒಬ್ಬರಲ್ಲ, ಇಬ್ರಲ್ಲ, ಮೂರು ಜನ ಇದ್ದಾರೆ. ಆದ್ರೆ ಒಬ್ಬರದು ಒಂದೊಂದು ಕೇಸು. ಒಬ್ರಿಗೆ ಮುಂದಿನ ತಿಂಗಳು ರಿಟೈರ್ಡ್ ಆಗುತ್ತೆ. ಒಬ್ರು ಎರಡು ಮಕ್ಕಳ ತಾಯಿ, ಇನ್ನೊಬ್ರು ಕೂಡ ಮ್ಯಾರಿಡ್. ಅವರ ಜೊತೆ ಮಾತಾಡೋಕೆ, ಅವರನ್ನ ಫಿಲಂಗೆ ಕರೆಯೋಕೆ ಹೆದ್ರಿಕೆ ಆಗುತ್ತೆ. ಅವನು ಭಯ ನಟಿಸುತ್ತಾ ಹೇಳಿದಾಗ ಅವನ ವಿವರಣೆ ಕೇಳಿ ಅವಳಿಗೆ ನಗು ಉಕ್ಕಿ ಬಂದಿತ್ತು ತಡೆಯಲಾಗಲಿಲ್ಲ. ಎಷ್ಟೋ ದಿನಗಳ ಬಳಿಕ ಇಂದು ಮುಕ್ತವಾಗಿ ನಕ್ಕು ಬಿಟ್ಟಿದ್ದಳು ಅನಿ. ಅವಳ ನಗುವಿನಿಂದ ಅವನು ಉತ್ತೇಜಿತನಾಗಿದ್ದ. ನಿಮಗೆ ಫಿಲಂಗೆ ಹೋಗುವಾಗ ನನ್ನ ನೆನಪಾಗಿಲ್ವಾ? ಇಲ್ಲಾಂದ್ರೆ ಅದು ಶುದ್ಧ ಸುಳ್ಳು. ಹಾಗೇನಾದ್ರೂ ಇದ್ರೆ ಕರೀರಿ ಅನ್ನೋ ಉದ್ದೇಶಕ್ಕೇನೆ ನಿಮಗೆ ನನ್ನ ನಂಬರ್ ಕೊಟ್ಟಿದ್ದೆ. ಆದ್ರೆ ನೀವು ಆ ಕೆಲಸ ಮಾಡಿಲ್ಲ. ಅದು ಬಂಡತನದ ಪರಮಾವಧಿ ಎನಿಸಿ ಹೇಳಿದಳು. ರೀ ಮಿಸ್ಟರ್, ನನ್ನ ನೋಡಿದ್ರೆ ಹಾದಿ ಬೀದಿಲಿ ಹೋಗುವವರನ್ನೆಲ್ಲ ಫಿಲ್ಮ್ಗೆ ಬನ್ನಿ ಅಂತ ಕರೆಯೋಳ ಥರ ಕಾಣಿಸ್ತಾ ನಿಮ್ಗೆ? ಕೊಂಚ ಖಾರವಾಗಿಯೇ ಕೇಳಿದಳು ಅನಿ. ನಾನು ಅದೇ ಪ್ರಶ್ನೆಯನ್ನ ಕೇಳ್ಬೇಕು ನಿಮ್ಗೆ. ನನ್ನನ್ನ ನೋಡಿದ್ರೆ ಹಾದಿ ಬೀದಿಲಿ ಹೋಗೋ ಪೋಲಿ ಹುಡುಗನ ಥರ ಕಾಣಿಸುತ್ತಾ? ಯಶಸ್ ಉತ್ತರಿಸುವ ಬದಲು ಅವಳಿಗೆ ಮರುಪ್ರಶ್ನೆ ಹಾಕಿದ್ದ. ಬಳಿಕ ತನ್ನ ಗಾಡಿಯ ವೇಗ ಹೆಚ್ಚಿಸಿದ. ಇವತ್ತು ಫಿಲಂ ನೋಡಿ ಒಳ್ಳೆಯ ಮೂಡ್ನಲ್ಲಿದ್ದೀನಿ. ಜಗಳಾಡಿ ಮನಸ್ಸು ಕೆಡಿಸಿಕೊಳ್ಳೋಕೆ ಇಚ್ಛೆ ಇಲ್ಲ ನಂಗೆ. ತುಂಬ ಫಾಸ್ಟಾಗಿ ಹೋಗ್ಬೇಡಿ. ಅವನ ಬಳಿ ಹೇಳಿದಳು ಅವನಿ. ಅವನು ಗಾಡಿಯ ವೇಗ ಕೊಂಚ ಕಡಿಮೆ ಮಾಡಿದ. ನಂಗೀಗ ಜ್ಞಾಪಕ ಆಯ್ತು. ನೀವು ನಾಡಿದ್ದು ಫ್ರೀಯಾಗಿದ್ದೀರಾ? ನಾಡಿದ್ದೆಂದರೆ ಅದು ಭಾನುವಾರ ಬರುತ್ತಿತ್ತು, ರಜಾದಿನ. ಇದು ಯಾವ ವಿಷಯಕ್ಕೆ ಪೀಠಿಕೆಯೋ ಅವಳು ಪ್ರಶ್ನಿಸಿದಾಗ, ಏನಿಲ್ಲ, ಈ ಭಾನುವಾರ ನಮ್ಮ ಆಫೀಸ್ನಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಇದೆ. ಡ್ಯಾನ್ಸ್, ಡ್ರಾಮಾ, ಮ್ಯೂಸಿಕ್ ಪ್ರೋಗ್ರಾಮ್ ಎಲ್ಲ ಇದೆ. ಬರ್ತೀರಾ ಅಂತ ಅವನು ಅವಳ ಬಳಿ ಪ್ರಶ್ನಿಸಿದ. ಇಲ್ಲ, ಬರೋಲ್ಲ. ನೀವು ಬಾಯಲ್ಲಿ ಹೀಗೆ ಕರೆದ್ರೆ.
ನಾನ್ಹೇಗ್ರೀ ಬರೋದು? ಇನ್ವಿಟೇಷನ್ ಕೊಟ್ಟಿದ್ರೆ ಯೋಚಿಸ್ತಾ ಇದ್ದೆ. ಅದಕ್ಕೆ ಸೆಕ್ರೆಟರಿ ಯಾರು? ಅನಿ ಪ್ರಶ್ನಿಸಿದಳು. ನನ್ನ ಕ್ಲೋಸ್ ಫ್ರೆಂಡ್. ನಾವಿಬ್ರೂ ಸೇರ್ಕೊಂಡೇ ಎಲ್ಲ ಅರೇಂಜ್ಮೆಂಟ್ ಮಾಡಿರೋದು ಅವನು ಬೈಕ್ನ ವೇಗ ಕಡಿಮೆ ಮಾಡಿ ಹೇಳಿದ. ಇನ್ವಿಟೇಷನ್ ಕಾರ್ಡೇನೂ ಮಾಡ್ಲಿಲ್ಲ. ನಮ್ಮ ಆಫೀಸ್ನವರಿಗೆ ಮತ್ತು ಅವರ ಫ್ಯಾಮಿಲಿಯವರಿಗೆ ಮಾತ್ರ ಪಾರ್ಟಿಸಿಪೇಟ್ ಮಾಡೋಕೆ ಚಾನ್ಸ್ ಇರೋದು. ನಮ್ಗೆಲ್ಲ ಒಂದು ಚೇಂಜ್ ಇರ್ಲಿ ಅಂತ ಫಂಕ್ಷನ್ ಇಟ್ಕೊಂಡಿದೀವಿ. ಎಲ್ಲ ಬರೋರು ನಾವು ನಮ್ಮವರು ಮಾತ್ರ. ಐ ಲೈಕ್ ಯುವರ್ ಪ್ರೆಸೆನ್ಸ್. ಐ ಲೈಕ್ ಯುವರ್ ಕಂಪೆನಿ. ನಿಮಗೆ ಸ್ಪೆಷಲ್ಲಾಗಿ ಇನ್ವಿಟೇಷನ್ ಕೊಡ್ತಾ ಇದ್ದೀನಿ. ಅವಳು ಬಂದಲ್ಲಿ ತನಗೆ ಖುಷಿಯಾಗುತ್ತದೆ ಎಂಬರ್ಥದಲ್ಲಿ ಹೇಳಿದ್ದ ಯಶಸ್. ನಾನ್ಯಾವಾಗ ನಿಮ್ಮವಳಾದ್ದು ಎಂದು ಕೇಳಬೇಕೆಂದುಕೊಂಡವಳು ಬಲವಂತದಿಂದ ನಾಲಿಗೆ ಕಚ್ಚಿ ತಡೆದುಕೊಂಡಳು. ಈ ರೀತಿ ನನ್ಹತ್ರ ಮಾತ್ರ ಹೇಳ್ತೀರೋ ಅಥವಾ ನೀವು ಯಾರನ್ನೆಲ್ಲ ಪಿಕಪ್ ಡ್ರಾಪ್ ಮಾಡ್ತೀರೋ ಆ ಹುಡುಗೀರ್ಗೆಲ್ಲ ಹೇಳ್ತಾ ಇದ್ದೀರಾ? ಅವನತ್ತ ಕೊಂಕುನೋಟ ಬೀರಿ ಪ್ರಶ್ನಿಸಿದಳು ಅನಿ. ನೋಡಿ, ಆಗ್ಲೇ ಜಲಸ್ ಶುರುವಾಯ್ತು. ಹೌದು, ಈಗಾಗ್ಲೇ ಬೇಕಾದಷ್ಟು ಜನರಿಗೆ ಇನ್ವೈಟ್ ಮಾಡಿದೀನಿ. ಅದ್ರಲ್ಲಿ ನೀವೂ ಒಬ್ಬರು. ಈಗ ಸಮಾಧಾನ ಆಯ್ತಾ? ಅವನ ಮುಖ ಕೋಪದಿಂದ ತುಸು ಕೆಂಪೇರಿದಂತೆನಿಸಿತು ಅವಳಿಗೆ. ಅವನೀಗ ತನ್ನ ಬೈಕ್ನ ವೇಗವನ್ನು ಹೆಚ್ಚಿಸಿದ. I am really sorry. ಬರೋಕಾಗಲ್ಲ ನಂಗೆ ಉತ್ತರಿಸಿದಳು ಅನಿ. ನೀವು ತುಂಬ ಅನ್ಸೋಷಿಯಲ್ ತನಗಾದ ನಿರಾಸೆಯನ್ನು ಮಾತಿನಲ್ಲಿ ವ್ಯಕ್ತಪಡಿಸಿದ ಯಶಸ್. ಹೌದು, ನಿಮ್ಗೆ ಅದು ಈಗ ಗೊತ್ತಾಯ್ತಾ? ಅನಿ ಕೇಳಿದಳು. ಈ ಕಡೆ ಕ್ರಾಸ್ನಲ್ಲಿ ಎಡಗಡೆ ತಿರುಗಿ ಅನಿ ತನ್ನ ಮನೆಯ ದಾರಿಯನ್ನು ಅವನಿಗೆ ಗೈಡ್ ಮಾಡುತ್ತಿದ್ದಳು. ಅವನು ನಂಗ್ಯಾರೂ ಗರ್ಲ್ ಫ್ರೆಂಡ್ ಇಲ್ಲ, ನೀವೇ ಮೊದಲಿನವರು ಎಂದು ಹೇಳಲಿ ಎಂದು ಅವಳ ಮನ ಬಯಸುತ್ತಿತ್ತು. ಹಾಗೇನಾದರೂ ಹೇಳಿದ್ದಲ್ಲಿ ಅವಳು ಹೋಗಬೇಕೆಂದುಕೊಂಡಿದ್ದಳು. ಆದರೆ ಅವನು ಮತ್ತೆ ಬಲವಂತ ಮಾಡಿರಲಿಲ್ಲ. ಯಶ್ ಮಾತಾಡದೆ ಗಾಡಿ ತಿರುಗಿಸಿದ. ಅವಳು ತನ್ನ ಮನೆಯ ಹಿಂದಿನ ರೋಡ್ನಲ್ಲಿ ಗಾಡಿ ನಿಲ್ಲಿಸಲು ಸೂಚಿಸಿದಳು. ಮತ್ತೆ ಅವರಿಬ್ಬರ ಮಧ್ಯೆ ಮಾತುಕತೆ ನಡೆಯಲಿಲ್ಲ. ಇಬ್ಬರೂ ಮೌನವಾಗಿದ್ದರು. ತನ್ನ ಮನೆ ಯಾವುದೆಂದು ಅವನಿಗೆ ಗೊತ್ತಾಗದಿರಲಿ ಎಂಬುದು ಅವಳ ಉದ್ದೇಶವಾಗಿತ್ತು. ಬೈಕ್ ನಿಂತಾಗ ಅವಳು ಕೆಳಗಿಳಿದಳು. Thanks ಎಂದು ಹೇಳಿದಾಗ ಅವನು ದೀರ್ಘವಾಗಿ ಅವಳನ್ನೇ ನೋಡಿದ. ಡ್ರಾಪ್ ಕೊಟ್ಟಿದ್ದಕ್ಕೆ. ಬರೀ thanks ಅಷ್ಟೇನಾ? ಮನೆಯೊಳಗೆ ಕರೆಯೋಲ್ವಾ? ಒಂದು ಕಪ್ ಟೀ ಕೊಡ್ತೀರೇನೋ ಅಂದ್ಕೊಂಡಿದ್ದೆ ಅನಿ ತಲೆ ಅಡ್ಡಡ್ಡ ಆಡಿಸಿದಳು. ತಾನಿವನನ್ನು ಮನೇಗೆ ಕರೆದರೆ ಅಕ್ಕಪಕ್ಕದ ಮನೆಯವರು ಒಂದಕ್ಕೆ ಎರಡು ಸೇರಿಸಿ ಹೇಳಿಯಾರು. ಅದೆಲ್ಲ ಯಾಕೆ ಬೇಡವೆನಿಸಿತ್ತು. ಇಲ್ಲ, ಎರಡು ದಿನದ ಪರಿಚಯದವರನ್ನು ಮನೇಗೆ ಹೇಗೆ ಕರೆಯೋದು? ಒಂದು ವೇಳೆ ಮನೆಯಲ್ಲಿ ಅಮ್ಮ ಇದ್ರೆ ನನ್ಮೇಲೆ ರೇಗಿ ನನ್ನ ಹರಾಜು ಹಾಕ್ಬಿಡ್ತಾರೆ ಅಷ್ಟೇ. ತನಗೆ ಮನೆಯವರ ಭಯ ಇದೆ ಎಂಬಂತೆ ಹೇಳಿದ್ದಳು ಅನಿ. ಹಾಕ್ಲಿ ಬಿಡಿ, ನಾನು ಹೈಯೆಸ್ಟ್ ಬಿಡ್ ಮಾಡಿ ನಿಮ್ಮನ್ನ ಕೊಂಡ್ಕೊಂಡು ಹೋಗ್ತೀನಿ. ಅವನ ಮುಖದಲ್ಲಿ ಆಗಿನ ಬಿಗಿತ ಈಗ ಇರಲಿಲ್ಲ. ಅದರ ಜಾಗದಲ್ಲಿ ತುಂಟತನ ಲಾಸ್ಯವಾಡುತ್ತಿತ್ತು. ಅವನ ಮಾತು ಕೇಳಿ ಅವಳ ಮುಖ ಒಮ್ಮೆಲೇ ಕೆಂಪೇರಿತು. ಯಶ್ ಒಮ್ಮೆ ಅವಳ ಮುಖವನ್ನು ನೋಡಿ, ಹಾಗಾದ್ರೆ ರೈಟ್, ನಾನಿನ್ನು ಹೊರಡ್ತೀನಿ ಅವಳತ್ತ ಕೈ ಬೀಸಿ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ. ಅನಿ ಮನದಲ್ಲೇ ಯೋಚಿಸತೊಡಗಿದಳು. ಹುಡುಗ ಒಳ್ಳೆಯವನ ತರಹ ಕಾಣಿಸ್ತಾನೆ. ತಾನು ಅಷ್ಟು ನಿಷ್ಠುರವಾಗಿ ಅವನ ಬಳಿ ಮಾತಾಡಬಾರದಾಗಿತ್ತು ಎನಿಸಿತು. ಮನೆಗೆ ಹೋಗಲೇ ಬೇಸರವಾಗಿತ್ತು. ನಿಧಾನವಾಗಿ ಕಾಲೆಳೆದುಕೊಂಡು ತನ್ನ ಮನೆಯ ದಾರಿ ಹಿಡಿದಿದ್ದಳು ಅನಿ. ಇಂದು ಅವಳೆನಿಸಿದಂತೆ ಮನೆ ಬೀಗ ಹಾಕಿರಲಿಲ್ಲ. ಬದಲಾಗಿ ಅವಳ ತಾಯಿ ಮನೆಯಲ್ಲಿಯೇ ಇದ್ದರು. ಮನೆ ಬಾಗಿಲು ತೆರೆದೇ ಇತ್ತು. ನಾನು ಆವಾಗ್ಲೇ ಬಂದೆ. ನಿಂಗೋಸ್ಕರ ಕಾಯ್ತಾ ಇದ್ದೆ. ಒಂದು ಕಾಲ್ ಮಾಡಿ ಹೇಳೋದಲ್ವಾ ಇಂಥ ಕಡೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು ನಿನ್ನ ಮೀಟ್ ಮಾಡೋಕೆ ಅಂತ ರಮಾನಂದ್ ಅಂಕಲ್ ಬಂದಿದ್ರು. ಇಷ್ಟು ಹೊತ್ತು ಇದ್ದು ನೀನಿಲ್ಲ ಅಂತ ಗೊತ್ತಾದ್ಮೇಲೆ ನನ್ಮೇಲೆ ರೇಗಿ ಹೆಣ್ಣು ಹುಡುಗೀನ ಹದ್ದುಬಸ್ತಿನಲ್ಲಿ ಇಡ್ಬೇಕು, ಎಲ್ಲೆಂದ್ರೆ ಅಲ್ಲಿ ತಿರುಗೋಕೆ ಬಿಡ್ಬಾರ್ದು ಅಂತ ಗೊತ್ತಿಲ್ವಾ ನಿಂಗೆ ಅಂತ ಕೋಪ ಮಾಡ್ಕೊಂಡು ನನ್ಮೇಲೆ ರೇಗಿ ಹೊರಟೇ ಹೋದ್ರು. ಮಮತಾ ಅವರ ಧ್ವನಿಯಲ್ಲಿ ಮಗಳ ಮೇಲೆ ಅಸಮಾಧಾನವಿತ್ತು. ತಾಯಿಯ ಸಿಟ್ಟಿಗೆ ಅವಳು ಸೊಪ್ಪು ಹಾಕಲಿಲ್ಲ. ನಂಗೂ ಮನೆಯಲ್ಲಿ ಒಬ್ಬಳಿಗೆ ಕೂತು ಬೋರಾಗ್ತಾ ಇತ್ತು. ಅದಕ್ಕೆ ಮಧು ಜೊತೆ ಫಿಲಂಗೆ ಹೋಗಿದ್ದೆ. ನನ್ನ ವಿಚಾರಿಸೋಳು ನೀನ್ಯಾಕೆ ದಿನಾ ಲೇಟಾಗಿ ಬರ್ತೀಯಾ ಎಂದು ತನ್ನನ್ನು ಪ್ರಶ್ನೆ ಮಾಡದ ಮಗಳು ಇಂದು ಪ್ರಶ್ನೆ ಮಾಡಿದಾಗ ಮಮತಾ ಅವರ ಪಿತ್ತ ನೆತ್ತಿಗೇರಿತು. ಇನ್ನೂ ಒಂದು ಕೆಲಸ ಸಿಕ್ಕಿಲ್ಲ, ದುಡಿಯೋಕೆ ಶುರು ಮಾಡಿಲ್ಲ, ಆಗ್ಲೇ ನನ್ನ ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ಯಲ್ಲ. ನಿಂಗೆ ದೊಡ್ಡೋರು ಚಿಕ್ಕವರು ಅಂತ ಇಲ್ಲ. ನಾನು ನಿಂಗೆ ಕೊಟ್ಟಿರೋ ಸದರ ಜಾಸ್ತಿ ಆಯಿತು ಎಂದು ತಾಯಿ ರೇಗಿದಾಗ ತಾಯಿಗೆ ಉತ್ತರಿಸಲು ಅನಿ ಅಲ್ಲೇ ಇರಲೇ ಇಲ್ಲ. ಅವಳು ಬಟ್ಟೆ ಬದಲಾಯಿಸಲೆಂದು ರೂಮಿಗೆ ಹೋದವಳು ತನ್ನ ಸಿಟ್ಟನ್ನು ದಡಾರನೆ ಬಾಗಿಲು ಹಾಕಿ ತೀರಿಸಿಕೊಂಡಳು. ಅವಳು ಬಟ್ಟೆ ಬದಲಾಯಿಸಿ ಬಂದ ತಕ್ಷಣವೇ ತಾಯಿಯೂ ಬಟ್ಟೆ ಬದಲಾಯಿಸಿಕೊಂಡು ಎಲ್ಲಿಗೋ ಹೊರಡಲು ತಯಾರಿ ನಡೆಸಿದ್ದರು. ಇವತ್ತಿನ ದಿನವೇ ಹಾಳ್ ಮಾಡ್ದೆ ನೀನು. ನಾನೀಗ ಅರ್ಜೆಂಟಾಗಿ ಹೊರಗೆ ಹೋಗ್ಬೇಕು. ಬಾಗಿಲು ಭದ್ರವಾಗಿ ಹಾಕಿಕೊ ಎಂದು ಮಗಳ ಬಳಿ ಹೇಳಿ ತಾಯಿ ಹೊರಹೋದ ಬಳಿಕ ಅವಳು ತನ್ನದೇ ಕಲ್ಪನಾ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಳು. ಯಶಸ್. ಗೆಳತಿ ಹೇಳಿದಂತೆ ಅವನ ಹೆಸರೇ ಚೆನ್ನ. ಅವನು ಇನ್ನೂ ಚೆನ್ನ. ಆಗ ತನ್ನನ್ನು ಕಂಡು ಮಿಂಚು ಕಣ್ಣಿನಿಂದ ನೋಡಿ ಕಿರುನಕ್ಕಾಗ ತಾನೆಷ್ಟು ಉದ್ವೇಗಗೊಂಡಿರಲಿಲ್ಲ. ಅವನ ನಗುವಿನಲ್ಲಿ ಮಿಂದು ಅವನ ಅಪ್ಪುಗೆಯಲ್ಲಿ ಕರಗಿ ಹೋಗುವ ಹೆಬ್ಬಯಕೆ ಉಂಟಾಗಿತ್ತು. ಆದರೆ ಬಲವಂತದಿಂದ ತನ್ನ ಮನದಾಸೆಯನ್ನು ತಡೆಹಿಡಿದಿದ್ದಳು. ಅವನು ಜೊತೆಗಿದ್ದಾಗ ಜಗಳವಾಡುವ ಮನಸ್ಸಾಗುತ್ತಿತ್ತು. ಆದರೆ ಈಗ ಅವಳ ಅಂತರಂಗದಲ್ಲಿ ಅವನ ಹೆಸರು ಒಮ್ಮೆಗೇ ಪ್ರತಿಧ್ವನಿಸಿತು. ಯಶ್. ಯಶಸ್. ಭಾನುವಾರದ ಫಂಕ್ಷನ್ಗೆ ತಮ್ಮ ಮನೆಯವರನ್ನು ಕರೆಯುವಂತೆ ಅವಳನ್ನು ಕರೆದಿದ್ದ. ಅವಳ ನರನರಗಳೂ ಕಣಕಣಗಳೂ ಅವನ ಇರವನ್ನು ಬಯಸುತ್ತಿತ್ತು. ಭಾನುವಾರದ ಫಂಕ್ಷನ್ಗೆ ಹೋಗಬೇಕೆಂದು ಅವಳ ಮನಸ್ಸು ಹಾತೊರೆಯುತ್ತಿತ್ತು. ಆದರಾಗ ಒಂದು ಕ್ಷಣವೂ ಯೋಚನೆ ಮಾಡದೆ ಅವನ ಮುಖಕ್ಕೆ ಹೊಡೆದಂತೆ ಬರಲಾಗುವುದಿಲ್ಲ ಎಂದು ಹೇಳಿಬಿಟ್ಟಿದ್ದಳು. ಅನಿಗೆ ಈಗ ಹೊಟ್ಟೆ ಹಸಿವಾಗುತ್ತಿತ್ತು. ಅಡಿಗೆ ಮನೆಗೆ ಹೋಗಿ ಒಂದು ಲೋಟ ಟೀ ಮಾಡಿಕೊಂಡು ಬಿಸ್ಕೆಟ್ ತಿಂದುಕೊಂಡು ತನ್ನ ಹಸಿವು ನೀಗಿಸಿಕೊಂಡಳು. ಸೋಫಾದಲ್ಲಿ ಕುಳಿತು ಟಿವಿ ನೋಡತೊಡಗಿದಳು. ಅನಿಗೆ ಈಗ ಯಶಸ್ನ ನೆನಪಾಯಿತು. ಅವನೀಗ ಏನು ಮಾಡುತ್ತಿರಬಹುದು? ತನ್ನಂತೆಯೇ ಅವನಿಗೂ ತನ್ನ ನೆನಪು ಆಗುತ್ತಿದೆಯೇ? ಟಿವಿಯಲ್ಲಿ ಯಾವುದೋ ಸೀರಿಯಲ್ ಬರುತ್ತಿತ್ತು. ಅದನ್ನು ನೋಡುವ ಮನಸ್ಸಿಲ್ಲ. ಆಗ ಅವಳ ಮನೆಯ ಕರೆಗಂಟೆ ಸದ್ದಾಯಿತು. ಅದಾಗಲೇ ಸಂಜೆ ಕತ್ತಲಾಗಿತ್ತು. ಹೊರಗಿನ ದೀಪ ಬೆಳಗಿರಲಿಲ್ಲ. ಎಲ್ಲಾದರೂ ತನ್ನ ಮನೆಯನ್ನು ಗುರುತಿಸಿ ಇಲ್ಲಿಗೆ ಬಂದಿರಬಹುದೇ ಯಶಸ್ ಎಂದು ಅವಳ ಮನ ಯೋಚಿಸುತ್ತಿತ್ತು. ಆದರೆ ಬಂದವನು ಅವಳಂದುಕೊಂಡಂತೆ ಯಶಸ್ ಆಗಿರಲಿಲ್ಲ.
ಅನಿ ಯಾವುದೋ ಜ್ಞಾನದಲ್ಲಿ ಹೋಗಿ ಬಾಗಿಲು ತೆಗೆಯಹೊರಟಳು. ನೋಡದೆ ಬಾಗಿಲು ತೆರೆದು ಅಪಾಯವನ್ನು ತಂದೊಡ್ಡಿಕೊಂಡಳಾ ಅನಿ? ಹಾಗಾದರೆ ಬಂದವರು ಯಾರು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.